ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರು ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಒಂದಿನ ವಿಡಿಯೋದೊಳಗ ಏನು ನಡೀತೆ ಅಂತ ನೋಡೋಣ. ಇವತ್ತು ನೋಡ್ರಿ, ರಾತ್ರಿ ನಾವು ಬ್ಲಾಗ್ನ ಚಾಲು ಮಾಡಾಕುಂತೀವಿ. ಅಂದ್ರೆ ರಾತ್ರಿ ಫುಲ್ಲು ಮಳೆ ಬರಕುಂತೈತ್ರಿ, ಅದಕ್ಕೆ ಈಗ ಚಾಲು ಮಾಡ ಮತ್ತೆ ಮಾತಾಡ್ತೀವಿ. ಬರ್ರಿ, ಈಗ ನಮ್ಮ ಮಮ್ಮಿಯವರು ಅಡ್ಗೆ ಮಾಡಕ್ ಕುಂತಾರ. ಏನು ಅಡ್ಗೆ ಮಾಡಕ್ ಕುಂತಾರ ಅಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಮಳೆ ಹೆಂಗ್ ಬರಕ್ ಕುಂತೈತೆ ಅಂತ. ನಮ್ಮ ಅಪ್ಪಾಜಿಯರು ಈಗ ಬಂದಾರ್ರಿ. ಇಲ್ಲಿ ಒಂದಿಷ್ಟು ಪುಟ್ಟಿ ಇಟ್ಟಿವ್ರಿ, ತುಂಬಿರ್ತಾವಂತ. ಇಲ್ಲಿ ನೋಡ್ರಿ ಮಳೆ. ನೋಡ್ರಿ. ಫುಲ್ ಎಲ್ಲ ಮಳೆ ಬರಕುಂತೈತ್ರಿ ಈಗ. ಇಲ್ಲಿ ಒಳಗೆಲ್ಲ ನೀರು ಬಂದ ನೋಡ್ರಿ. ಹೊರಗೆ ಹೋಗಕ್ ಆಗಲ್ರಿ, ಅದಕ್ಕೆ ಇಲ್ಲಿ ನಿಂತ್ಕೊಂಡ ನಾ ವಿಡಿಯೋ ಮಾಡಕ್ ಕುಂತೀನಿ ನೋಡ್ರಿ. ಇವ ಆಮೇಲೆ ಬೆಳಗ್ಗೆ ಮೊಸರು ತಿಕ್ಕಕ್ಕೆ ಇಂಥವಕ್ಕೆ ಎದಕ್ಕಾರ ಬರ್ತಾವಂತ ಎಷ್ಟು ಮೂರು ಪುಟ್ಟಿ ಇಟ್ಟಿವ್ರಿ. ಇಲ್ಲ ನೀರು ತುಂಬ್ತಾವಂತ. ಬರ್ರಿ, ಒಳಗೆ ಹೋಗೋಣ. ನೋಡ್ರಿ, ಈಗ ನಮ್ಮ ಅಪ್ಪಾಜಿಯಾರು ಬಂದಾರ್ರಿ. ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಈಗ ಮಕ್ಕ ತಕ್ಕೊಂಡು ಬಂದಾರ ನೋಡ್ರಿ. ಏನಾದರೂ ಮಾತಾಡಿ.
ಕ್ಯಾರೆಟ್ ಹಲ್ವಾ ರೆಡಿ ಆಗತೈತಿ. ರಾತ್ರಿ ಊಟ ಕ್ಯಾರೆಟ್ ಹಲ್ವಾ, ಮಜ್ಜಿಗೆ ಸಾಂಬಾರು, ಅನ್ನ. ಇಲ್ಲೇ ಡ್ರೈ ಫ್ರೂಟ್ಸ್ ಎಲ್ಲ ಇದು ಮಾಡ್ಕೊಂಡು ಇಟ್ಕೊಂಡಾರ. ಮತ್ತು ಇದು ಸಕ್ರೆ ನೋಡ್ರಿ.
ಸಕ್ಕರೆ.
ಅನ್ನ ರೆಡಿ ಆಗತೈತಿ.
ಅಲ್ಲಿ ಒಳಗೆ ಹೊರಗೆ ಮಳೆ ಬರಾಕತೈತಿ.
ಒಳಗ.
ಹೊರಗ ಅಲ್ಲೇ ಕುಂತಾನ.
ಇಲ್ಲಿ ಡ್ಯಾಡಿಯವರು ಕೂತಿದ್ದಾರೆ. ತೋರ್ಸ್ಕೊಂಬಂದೆ ಅಲ್ಲಪ್ಪ.
ಬಿಡವಲ್ದು.
ಸಂಜೆ ಮಳೆ ಅದು ಮತ್ತೆ.
ಸಂಜೆ ಮಳೆ ಕೈ ಬಿಡಗಲ್ಲ, ಗಡಾನ ಬಂದು ಬಿಡ್ಬೇಕು. ಎಲ್ಲಾರ ಇರ್ಲಿ, ಗಡಾನ ಮನಿಗ್ ಬಂದು ಬಿಡ್ಬೇಕು. ಸಂಜೆ ಮಳೆ ಗಡಾನ ಕೈ.
ಎಲ್ಲಾರ ಇರ್ಲಿ ಅದು.
ಬೆಂಗಳೂರಾಗಿದ್ರ ಅವ್ರು ಗಡಾನ ಮನಿಗೆ ಹೋಗಿ, ಬೆಂಗಳೂರಾಗ ಯಾರ್ಯಾರು ಅದಿರಿ, ಮನಿಗೆ ಹೋಗ್ಬಿಡ್ರಿ ಗಡಾನ. ಒತ್ತು ಮುಳುಗಿದ ಕೂಡಲೇ ಮನೆ ಸೇರ್ಕ್ಯಾರಿ. ಯಾಕಂತಂದ್ರೆ ಸಂಜೆ ಮಳೆ ಗಡ ಕೈ ಬಿಡಗಲ್ಲ. ಕರೆಕ್ಟ್ ಇದಿಲ್ಲ?
ಸಂಜೆ ಮಳೆ.
ಸಂಜೆ ಮಳೆ.
ಸಂಜೆ ಮಳೆ, ರಾತ್ರಿ ಮಳೆ.
ಏ, ನಗಕತ್ತಾರ ನೋಡಿ.
ಸಾಯಂಕಾಲ ಮಳೆ ಅನ್ಬೇಕಿಲ್ಲಪ್ಪ, ಚಂಜಿ ಮಳೆ, ಚಂಜ್ ಅಂತ. ಚಂಜ್ ಅಂದ್ರೆ ಏನೇನು?
ಚಂಜಿ ಅಂತಂದ್ರ ಚಂಜಿ. ನಾವು ಹಳ್ಳಿಯರ್ ಅಕ್ಕಿ ಬಾವ, ನಾವು ಓದಿಲ್ಲ.
ಸಾಯಂಕಾಲ ಮಳೆ ಬಿಡುವುದಿಲ್ಲ ಅನ್ಬೇಕಿಲ್ಲ, ಚಂಜಿ ಚಂಜಿ ಮಳೆ ಅಂತ.
ನಾವು ಸ್ವಲ್ಪ ಮಾತ್ನಾಗ ಹಳ್ಳಿ ಭಾಷೆ ಹಾಕವ ನಾವು. ನೀವು ನಗ್ತೀರಿ ನೋಡ್ರಿ ಫ್ರೆಂಡ್ಸ್, ಹೆಂಗ್ ನಗ್ತಾರ ನೋಡ್ರಿ. ನಾವು ಹಳ್ಳಿ ಭಾಷೆ ಹಾಕವಲ್ರಿ ನಮ್ಮ. ಮಾತ್ನಾಗ ಸುಧಾರ್ಸೋದು ಆಗಲ್ಲ ಬಿಡ್ರಿ ನನಗೆ. ರೂಢಿ ಬಿದ್ಬಿಟ್ಟೈತ್ರಿ ಮಾತಾಡಂಗ. ಹೌದು.
ಒಂದ್ ಮಾತ್ನ್ಯಾಗ ಸುಧಾರ್ಸೋದು ಆಲಿಕಂದ್ರ ನನ್ ಕೂಡ ಎದಕ್ ಮಾತಾಡ್ತೀನಿ ನೀನು?
ಮಾತಾಡ್ಬಾರ್ದು, ಕಟ್ ಮಾಡಿ ಯವ್ವ, ಆ ಕಡೆ.
ಸಂಜೆ.
ಮಮ್ಮಿ, ಸಾಂಬಾರ್ ರೆಡಿ ಆಯ್ತಾ? ಸಾಂಬಾರ್ ರೆಡಿ ಐತ್ ನೋಡ್ರಿ. ಆ ಕಡೆ ಕ್ಯಾರೆಟ್ ಎಲ್ಲ ರೆಡಿ ಆಗೈತಿ.
ಉಪ್ಪಿನ ಸ್ವಲ್ಪ ಕಮ್ಮಿ ಆಗೈತಿ.
ಹಾಂ, ಈ ಕಡೆ ಅನ್ನ ರೆಡಿ ಆಗೈತಿ. ಅಪ್ಪಾಜಿ ಯಾರಾಗಲ ಕ್ಯಾರೆಟ್ ಹಲ್ವಾ ತಿನ್ನಾಕ್ತಾರೆ. ಹೆಂಗೈತಪ್ಪ?
ಇದನ್ನ ಸ್ವಲ್ಪ ತೆಗೆದು ಇದನ್ನ ಕೊಡು.
ಇದು ಸ್ವೀಟ್ ಎಲ್ಲ ಕರೆಕ್ಟ್ ಆಗೈತೆ?
ಹ್ಞೂ.
ಸುಡಾಕತ್ತೈತ್ರಿ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಈ ಕಡೆ ಇದು ಮೊಸರು, ಕಡಲೆ ಪುಡಿ, ಹುಣ್ ಚಟ್ನಿ ಎಲ್ಲ ಐತ್ರಿ. ಪ್ಲೇಟಿಗೆ ಹಚ್ಚಿ ಕೊಡ್ತಾರೆ ಮಮ್ಮಿಯಾರ.
ಇಲ್ಲ, ತೆಗಿ.
ಹೊರಗೆ ಮಳೆ ಬರಕತ್ತೈತ್ರಿ. ಇಲ್ಲ ಮಮ್ಮಿಯಾರು ಕುಂತಾರ.
ಮಳೆ ಒಂದು ಕಟ್ಟು ಆ ಪ್ಲೇಟ್ ತಮ್ಮ. ಇಂಥದ್ದು ಇನ್ನೊಂದು ಪ್ಲೇಟ್, ಇದು ಬಟ್ಲ ಒಂದ್ ಎರಡು ಚಮಚ ತುಂಬ. ಬಂದ್ ನೋಡು ಸ್ವಲ್ಪ.
ಹ್ಞೂ.
ಇಂದಮ್ಮ.
ಹಾಂ.
ಇರ್ಲಿ, ಕೈ ಬಿಡ್ತಾನೆ.
ನೋಡ್ರಿ, ಕ್ಯಾರೆಟ್ ಹಲ್ವಾ ಹೇಗಾಗಿದೆ? ಸೂಪರ್ ಆಗಿದೆಯಾ?
ತೆಗೀತು.
ಹ್ಞೂ.
ಮಜ್ಜಿಗೆ ಸಾಂಬಾರು ನೋಡ್ರಿ.
ನೋಡ್ರಿ, ಮಜ್ಜಿಗೆ ಸಾಂಬಾರು ರೆಡಿ ಆಗೈತಿ. ಈ ಕಡೆ ಅನ್ನ ಪ್ಲೇಟಿಗೆಲ್ಲ ಅನ್ನ ಎಲ್ಲ ಬಡಿಸೈತಿ. ಕ್ಯಾರೆಟ್ ಹಲ್ವಾ ತಿಂದು.
ಊಟ ಮಾಡಕ್ ಕರ್ರಿ ಎಲ್ಲಾರನ್ನ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಕ್ಯಾರೆಟ್ ಹಲ್ವಾ ತಿನ್ನಕ ಎಲ್ಲಾರು ಬರ್ರಿ.
ಕ್ಯಾರೆಟ್ ಹಲ್ವಾ, ಅನ್ನ, ಮಜ್ಜಿಗೆ ಸಾರು.
ನಿಮ್ಗೆ ಆಮೇಲೆ ಊಟ ಮಾಡಿ ಸಿಗ್ತೀವಿ ಫ್ರೆಂಡ್ಸ್. ನಾವು ಊಟ ಮಾಡಿ ಸಿಗ್ತೀವಿ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಈ ನೋಡ್ರಿ, ಎಲ್ಲಾರ್ದು ಊಟ ಆತು. ಸೌಮ್ಯ.
ಹೋಮ್ವರ್ಕ್ ಮಾಡಕತ್ತಾವ ನೋಡ್ರಿ. ಇಲ್ಲಿ ಸಿದ್ದು ಮಕ್ಕಂದನ, ಇಲ್ಲ ಯಜಮಾನ್ರು ಕುಂತಾರ, ಇಲ್ಲಿ ಸುಪ್ರಿಯಾ ಕುಂತಾಳ. ನೀನು ಏನಿಲ್ಲ ಹೋಮ್ವರ್ಕ್ ಅದಾವ ಮತ್ತು ಮಾಡ್ಬೇಕಿಲ್ಲ? ಹಾಂ ಸಿದ್ದು, ನೀನು ಹೋಮ್ವರ್ಕ್ ಇಲ್ಲ ನಗುಂಡೆ? ಪುಟ್ಟ, ಏ ಪುಟ್ಟು, ಪುಟ್ಟು, ಪುಟ್ಟ ಆತನು ಇದ್ದಂಗಿಲ್ರಿ. ಇವತ್ತು ನಿದ್ದೆ ಜೋರು ಐತ್ರಿ ಆತಗ ರೀ. ಗುಡ್ ನೈಟ್ ಹೇಳ ರೀ. ತಡ್ರಿ, ಒಳಗೆ ಬಂದು ಹೇಳ್ತಾರೆ ನೋಡ್ರಿ. ಇಲ್ಲೆಲ್ಲ ಹಾಸಿಗೆ ಹಾಸೈತಿ ರೀ. ಗುಡ್ ನೈಟ್ ಹೇಳ.
ಗುಡ್ ನೈಟ್ ಎಲ್ಲರಿಗೂ.
ಹ್ಞೂ, ಸ್ವೀಟ್ ಡ್ರೀಮ್ಸ್ ಅನ್ನ.
ನೀನು.
ನೋಡ್ರಿ, ಹುಡುಗಿ ಹೆಂಗೆ ಮಾಡ್ತಾರೆ. ಏನಾರು ಮಾತಾಡ್ರಿಲೇ. ಹೋಮ್ವರ್ಕ್ ಮಾಡಕತ್ತೀರಿ. ಈಗ ಎಷ್ಟು ಗಂಟೆ ತನಕ ಆಕಾವ ಗೊತ್ತಿಲ್ಲ. ಎಷ್ಟು ಗಂಟೆ ತನಕ ಆಕಾವ ಇನ್ನ?
ಇನ್ನೂ ಭಾಳ ಅದಾವ.
ಹ್ಞೂ.
ಇನ್ನೂ ಭಾಳ ಅದಾವು.
ನೋಡ್ರಿ ಹೆಂಗೆ ಮಾಡಕತ್ತೈತಿ ನೋಡ್ರಿ ನನ್ನ ಮಗ. ಹುಚ್ಚಿ. ಬಾ ಮಾ, ಬೇಡ ಬೇಡ, ನೀನು ಬರೀ ಬಾ.
ಯವ್ವ. ನಾನು ಭಾಳ ಓದ್ಕೊಳೋದಷ್ಟ ಐತಿ ಖಾರ ಅಲ್ಲ ಪದ್ಯ.
ವಿಡಿಯೋ ಎಂಡ್ ಮಾಡ್ತೀರಾ ಸೋಮ್? ಸರಿ ಗುಣತ್ತ. ಎಲ್ಲರಿಗೂ ಗುಡ್ ನೈಟ್ ಹೇಳ್ರಿ ಮತ್ತೆ.
ಎಲ್ಲರಿಗೂ ಗುಡ್ ನೈಟ್.
ಅದೇ ಸ್ವೀಟ್ ಡ್ರೀಮ್ಸ್ ಹೇಳ್ರಿ. ಅನ್ನಕ್ ಬರ್ಲಾ ಸಮ್? ನೀನು ಸಮ್.
ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಅಲ್ಲ, ಸ್ವೀಟ್ ಡ್ರೀಮ್ಸ್, ಗುಡ್ ನೈಟ್.
ಎಲ್ಲರಿಗೂ bye, good night, sweet dreams.
ಹ್ಞೂ.
ಎಲ್ಲರಿಗೂ bye.
Good night, sweet dreams.
Bye.
ಹಾಯ್ ಮಾಡ್ದೆ ಮಾಡ್ತೀರಿ ಹುಡುಗಿ. ಈಗ ಎಷ್ಟು ಗಂಟೆ ತನಕ ಹಾಕವ ನೀನು ಹೋಮ್ವರ್ಕ್ ಗುಂಡಮ್ಮ?
ಆ ಗುಂಡಮ್ಮ?
ಎಷ್ಟಕ್ಕೋ ಗೊತ್ತಿಲ್ಲ, ಒಟ್ಟು ಭಾಳ ಅದಾವ. ಎಷ್ಟೊತ್ತಿಗೆ ಅಷ್ಟೊತ್ತಿಗೆ ಮಕ್ಕೋಬೇಕು.
ಹೊಳ್ಳಿ ಇವರು ಹೋಮ್ವರ್ಕ್ ಯಾವಾಗ ಮುಗಿತಾವು ಬರೆಯೋದು ಮತ್ತು ಎಷ್ಟು ಗಂಟೆಗೆ ಮಕ್ಕಂತಾರೆ ಅನ್ನೋದು ಒಂದು ಕ್ಲಿಪ್ಪಿಂಗ್ ವೀಡಿಯೋ ಮಾಡ್ತೀನಿ ರೀ. ಇವತ್ತು ದಿನ ಮಾಡಿಲ್ಲ, ಇವತ್ತು ಖಂಡಿತವಾಗಿ ಮಾಡ್ತೀನಿ. ಇವತ್ತು ಹೊಳ್ಳಿ ಎಷ್ಟು ಗಂಟೆಗೆ ಮಕ್ಕಂತಾರೆ ಇವರು ಅನ್ನೋದು ಮಾಡ್ತೀನಿ ರೀ. ಈಗ ಬಾಯ್ ರೀ.
ಬಾಯ್ ರೀ.
ಹ್ಞೂ.